ಮಯೂರವದನ ವಿನಾಯಕ.
ಸಭೆಯ ಅಧ್ಯಕ್ಷರಾಗಿ ನಮ್ಮೊಂದಿಗೆ ಇರುವವರು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಸೀತಾರಾಮ ತೋಳ್ಪಾಡಿತ್ತಾಯ ಅವರು ಯಜಮಾನರಾಗಿದ್ದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ದೀಕ್ಷಾ ವಿ 216 ಗಂಟೆಗಳ ಕಾಲ ನಿರಂತರ ಭರತನಾಟ್ಯವನ್ನು ಮಾಡಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಸ್ಥಾನವನ್ನು ಪಡೆದ ದೀಕ್ಷಾ ವಿ ಅವರು ಇವತ್ತಿನ
ಗುರುಗಳು, ನನ್ನ ಫ್ರೆಂಡ್ಸ್, ನನ್ನ ಕಾಲೇಜಿನವರು, I mean BSc ಮಾಡಿದ ಕಾಲೇಜ್ ಡಾಕ್ಟರ್.
ಅವರ ಅಪ್ಪ ಅಮ್ಮ ಪುಣ್ಯ ಮಾಡಿರ್ಬೇಕು ಅಂಥೇಳಿ ನಾನು ಹೇಳ್ತೇನೆ. ದೀಕ್ಷೆ ಅವರು ಪುಣ್ಯ ಮಾಡಿರ್ಬೇಕಂತ ಅಪ್ಪ ಅಮ್ಮ ಪಡಿಬೇಕೊಳ್ಬೇಕಾದ್ರೆ ಅಂಥೇಳಿ. ಯಾಕಂತ ಹೇಳಿದರೆ ಅವರು ಮಾಡಿದಂಥ ದೀಕ್ಷನಿಗೆ ವಿದುಷಿ ಮಾಡಲು ಮತ್ತು ದೀಕ್ಷನಿಗೆ ದೀಕ್ಷೆ ಮಾಡಲಿಕ್ಕೆ ಭಾರಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ.
ಯೋಗ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಮುಖ್ಯವಾಗಿ ಇಲ್ಲಿ ನಾವು ಏನು ಆರೋಗ್ಯದ ಬಗ್ಗೆ ನಾವು ಏನು ಒಂದು ಸೆಂಟರ್, ಇದು ಆರೋಗ್ಯ ಕೇಂದ್ರ.
ಕೂಡಲೇ ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡಿದೆ. ಶ್ರೀಯುತ ನಮ್ಮ ವ್ಯವಸ್ಥಾಪಕರಾದ ಪ್ರವೀಣ್ರಿಗೆ ಫೋನ್ ಮಾಡಿದೆ, ನೀವು ಪೇಪರ್ ಓದಿದ್ದೀರಾ? ಇಲ್ಲ. ಹಾಗಾದರೆ ಇವತ್ತು ನೋಡಿ ಒಂದು ಒಳ್ಳೆ ನಮಗೆ ಗೆಸ್ಟ್ ನಮ್ಮ ಉಡುಪಿಯಲ್ಲಿ ಇದ್ದುಕೊಂಡು ನಾವು ಊರಿನಲ್ಲಿದ್ದ ಒಂದು ಇಂಥ ಒಂದು ಕಲಾವಿದರನ್ನು ನಾವು ಗುರುತಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮದು ಅಕ್ಷಮ್ಯ ಅಪರಾಧ ಆಗ್ತದೆ. ಆ ವಿಷಯದಲ್ಲಿ ನಮಗೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತೇಳಿ ನಮಗೆ ಕೂಡಲೇ ಗೊತ್ತಾಯಿತು. ಪೇಪರ್ನಲ್ಲಿ ಇದ್ದದ್ದು ಅವರಾದ ನಮ್ಮ ಶ್ರೀ ಮಹೇಶ್ ಠಾಕೂರ್ ಅವರು ಇವರು ವ್ಯವಸ್ಥಾಪಕರು ಹೇಳಿದರು, ನಮಗೆ ಸಂಕಟ ಬಂದಾಗ ವೆಂಕಟರಮಣ ಅಲ್ಲ, ಸಂಕಟ ಬಂದಾಗ ಮಲ್ಲ, ನಮ್ಮ ಸಂತೋಷ ಕೂಟದಲ್ಲಿ ಕೂಡ ನಮ್ಮ ಅವರ ಜೊತೆಯಲ್ಲಿ ನಮ್ಮ ಇದ್ದೇವೆ. ಯಾವಾಗಲೂ ಅವರು ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿಯೂ ನಮಗೆ ಒಂದು ಏನು ತೊಂದರೆ ಆಗಲಿ ಸಂತೋಷ ಆಗಲಿ ನಾವು ಮಹೇಶ್ ಠಾಕೂರ್ ಅವರು ಬಂದು ನಮಗೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತಾರೆ. ಅವರಂತೆ ನಮ್ಮ ಶ್ರೀ ನಂದಕುಮಾರರು ಕೂಡ, ನಾನು ಮೊನ್ನೆ ನಿನ್ನೆ ಅವರು ಧರ್ಮಸ್ಥಳಕ್ಕೆ ಬಂದಿದ್ರು. ಸ್ವಾಮಿ 4 ಗಂಟೆಗೆ ನೀವು ಹೀಗೆ ಅವರಿಗೆ ಒಂದು ಅಭಿನಂದನಾ ಸಭೆ ಉಂಟು ಶ್ರೀ ವಿದುಷಿ ದೀಕ್ಷಾ ಅವರಿಗೆ, ನೀವು ಖಂಡಿತ ಬರಬೇಕು ಅಂತ ಹೇಳುವಾಗ 3:45ಕ್ಕೆ ಸರಿಯಾಗಿ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಈ ಸಮಯದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಅತ್ಯಂತ ಯಾವಾಗ ಅಂತ ಹೇಳಿದೆ, ನೀವು ಅದಕ್ಕೆ ಯೋಚನೆ ಮಾಡುವುದು ಬೇಡ, ಯಾವಾಗ ನಿಮಗೆ ಬೇಕು ಅಂತೇಳಿ ನಾನು ಆವಾಗ ಏರ್ಪಾಡು ಮಾಡ್ತೇನೆ ಅಂತ ಶ್ರೀ ಮಹೇಶ್ ಠಾಕೂರ್ ಹೇಳಿದರು. ಹಾಗಾದರೆ ಶುಭಸ್ಯ ಶೀಘ್ರಂ, ಯಾವಾಗ ನಾವು ತಡ ಮಾಡುವ ಪ್ರಶ್ನೆ ಇಲ್ಲ. ನೀವು ಯಾವಾಗ ಅವರಲ್ಲಿ ಮೇಡಮ್ ಹತ್ರ ವಿಚಾರಿಸಿ, 2 ದಿವಸ ಅಲ್ಲಿ ನಾವು ತಯಾರು ಮಾಡ್ತೇವೆ, ತೊಂದರೆ ಇಲ್ಲ. ಆ್ಯಕ್ಚುಲಿ ಇವತ್ತು ನಮಗೆ ಸೋಮವಾರ ಕ್ಷೇತ್ರದಿಂದ ಬರುವುದಂದ್ರೆ ಸ್ವಲ್ಪ ಸ್ವಲ್ಪ ತೊಂದರೆ ಆಗ್ತದೆ. ಆದರೂ ಅವರು ಕೊಟ್ಟ ಡೇಟ್ ನಮಗೆ ಬಹಳ ಮುಖ್ಯ ಅಂತ ಹೇಳಿಕೊಂಡು ಇವತ್ತು ನಿಮ್ಮೆಲ್ಲರ ಒಂದು ಒಂದು ಉಪಸ್ಥಿತಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನಾವು ಮಾಡುತ್ತಿರುವುದು ನಮಗೆ ತುಂಬಾ ಸಂತೋಷ ತಂದರೆ ನಾನು ಹೇಳ ಬಯಸ್ತೇನೆ. ಅಂತೆಯೇ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಉಡುಪಿಯ ಭರತನಾಟ್ಯ ಕಲಾವಿದೆಯಾದ ವಿದುಷಿ ದೀಕ್ಷಾದಿ ಅವರ ಅಮೋಘವಾದ ಸಾಧನೆಯನ್ನು ಗುರುತಿಸಿ ಗೌರವಿಸುವ ಸದಾವಕಾಶ ನಮ್ಮ ಪಾಲಿಗೆ ಒದಗಿ ಬಂದಿರುವುದು ತುಂಬಾ ಸಂತೋಷದಾಯಕವಾದ ವಿಚಾರ. ಆಗಸ್ಟ್ 21ರಿಂದ 30ರವರೆಗೆ 9 ದಿನಗಳ ಕಾಲ ಪರ್ಯಂತ ನಿರಂತರ 16, ಇದು ಎಲ್ಲ ಸಾಧಕರು ತಿಳ್ಕೊಳ್ಬೇಕಾದ ವಿಷಯ. ಈಗಾಗಲೇ ನಮ್ಮ ಮುಖ್ಯ ವೈದ್ಯಾಧಿಕಾರಿಗಳು ಹೇಳಿದರು, ಅವರ ಡಯಟ್ನ ವಿಷಯ, ಅವರ ಯೋಗ, ಆ ಪ್ರಾಣಾಯಾಮದಿಂದಾಗಿ ಅವರು ಇದಕ್ಕೆ ಮಾಡಲಿಕ್ಕೆ ಸಾಧನೆಗೆ ಇದು ಸಾಧ್ಯ ಆಯಿತು ಅಂತ ಹೇಳುವ ವಿಷಯ ನಮ್ಮ ಮುಖ್ಯ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ಆದ್ದರಿಂದ ಎಲ್ಲ ಸಾಧಕರು ಕೂಡ ಇದನ್ನು ಮುಖ್ಯವಾಗಿ ತಿಳ್ಕೊಳ್ಬೇಕು ಅಂತ ಹೇಳ್ತಾ, ಈ ವಿಶ್ವ ದಾಖಲೆಯನ್ನು ನಿರ್ಮಿಸಿದ ಈ ಕಲಾವಿದೆಯ ಸಾಧನೆ ಈ ನಾಡಿಗೆ ಕೀರ್ತಿ ತರುವಂತಾಗಿದ್ದು, ಅವರ ಕುಟುಂಬದವರ ಮತ್ತು ಅವರ ಯಜಮಾನರ ಸಹಕಾರ, ಮಾರ್ಗದರ್ಶನವನ್ನು ನೀಡಿ ಸಾಧನೆಗೆ ಪ್ರೇರಣೆ ನೀಡಿದವರೆಲ್ಲರ ಬೆಂಬಲದಿಂದ ಸಾಧಿಸಿದರೆ ಯಾವುದು ಅಸಾಧ್ಯವಲ್ಲ ಎಂಬುದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅವರ ಕಠಿಣ ಪರಿಶ್ರಮ, ಇಷ್ಟು 16 ಗಂಟೆಗಳ ಒಂದು ಅವರು ನಿರಾಯಾಸವಾಗಿ ಒಂದು ಭರತನಾಟ್ಯ ಮಾಡುವುದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ, ಅದು ಅತ್ಯಂತ ಕಠಿಣ ಪರಿಶ್ರಮ. ಅಲ್ಲದೆ ಸಾಧನೆಯ ಸಿದ್ಧಿಗಾಗಿ ಅವರಲ್ಲಿದ್ದ ಆ ದೃಢ ಸಂಕಲ್ಪ ಕೂಡ ಅದು ಬಹಳ ಮುಖ್ಯ. ಮತ್ತು ಕಲೆಗಾಗಿ, ಕಲೆಯ ಆರಾಧನೆಗಾಗಿ ಹೊಂದಿರುವ ಸಮರ್ಪಣಾ ಭಾವ ಅದು ಕೂಡ ಅಗತ್ಯ. ಈ ಮನೋಭಾವದ ಇಬ್ಬ ಕಲಾವಿದೆಯಲ್ಲಿ ಇರಬೇಕಾದ ಬಹು ಅವಶ್ಯಕವಾದ ಗುಣಗಳು ಎಂದು ನಾನು ಹೇಳ ಬಯಸ್ತೇನೆ.
ಸಂಸ್ಥೆ ವತಿಯಿಂದ ಇವರಿಗೆ ಗೌರವ ಅರ್ಪಣೆ ನಡೆಯಲಿದೆ. ವಿದುಷಿ ಮಮತಾ ಮಯೂರಿ ಅವರಿಗೆ ಸಂಸ್ಥೆ ವತಿಯಿಂದ ಗೌರವ ಅರ್ಪಣೆ.
ವೀರೇಂದ್ರ ಹೆಗ್ಗಡೆ ಅವರ ಶುಭಾಶೀರ್ವಾದಗಳೊಂದಿಗೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಭರತನಾಟ್ಯ ನೃತ್ಯ ಪ್ರದರ್ಶನವನ್ನು ನೀಡಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ ವಿದುಷಿ ದೀಕ್ಷಾ ವಿ ಇವರಿಗೆ ನೀಡುವ ಅಭಿನಂದನಾ ಪತ್ರ. ಮಹಿಳಾ ಕಾಲೇಜಿನ ಸಭಾಂಗಣದಲ್ಲಿ ಅಸಾಧಾರಣ ನೃತ್ಯ ಪ್ರದರ್ಶನವನ್ನು ನೀಡಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದೀರಿ. ತಮ್ಮ ಅದ್ಭುತವಾದ ಕಲಾ ಸಾಧನೆಯಿಂದ ಉಡುಪಿಗೆ ಮಾತ್ರವಲ್ಲದೆ ಈ ಇಡೀ ನಾಡಿಗೆ ಗೌರವವನ್ನು ತಂದಿರುತ್ತೀರಿ. ಅಭಿನಂದನೀಯರೇ. ಕಲಾ ಸಾಧನೆಯಲ್ಲಿ ತಾವು ತೋರಿದ ಸಮರ್ಪಣಾ ಮನೋಭಾವ, ಕಠಿಣ ಪರಿಶ್ರಮದ ಸಾಧನೆ ಹಾಗೂ ಈ ಸಾಧನೆಯ ಪಥದಲ್ಲಿ ತಾವು ಪಡೆದ ಯಶಸ್ಸು ಇತರರಿಗೆ ಸದಾ ಸ್ಫೂರ್ತಿಯಾಗಲಿ. ಶ್ರೀ ಮಂಜುನಾಥ ಸ್ವಾಮಿಯ ಪರಮಾನುಗ್ರಹ ಹಾಗೂ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಶುಭಾಶೀರ್ವಾದಗಳು ಸದಾ ತಮ್ಮ ಹಾಗೂ ತಮ್ಮ ಕುಟುಂಬದವರ ಮೇಲಿರಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ.